ಎರಡ್ ಸಾವಿರದ ಒಂಬತ್ತವರೆಗೂ ಯಾವುದಾದ್ರೆ ಅನೇಕ ವಿಷಯಗಳಲ್ಲಿ ಕೆಟ್ಟ ಮಾತುಗಳಾಗಿರ್ಬೋದು, ಅನೇಕವುಗಳಲ್ಲಿ ಮಿಂಗಲಾಗಿ ಹೋಗ್ಬಿಟ್ಟಿದ್ದನೋ, ಯಾವಾಗಾದ್ರ ದೀಕ್ಷಾ ಸ್ನಾನ ತೆಗೆದುಕೊಂಡ ಎಷ್ಟು ಜನ ನನ್ನನ್ನ ಹುರಿದುಂಬಿಸಿದ್ರು ಕೂಡ, ನನ್ನ ಮೇಲೆ ವಿರೋಧವಾಗಿ ಹೋರಾಟ ಮಾಡುವುದಕ್ಕೆ ಬಂದ್ರು ಕೂಡ, ನಾನು ಶಾಂತನಾಗಿಯೇ ನನ್ನ ಬಾಯಿನ ನನ್ನ ಕಂಟ್ರೋಲ್ ಆಗಿ ಇಟ್ಕೊಂಡು ದೇವರು ಇಲ್ಲಿ ತನಕ ನನ್ನನ್ನು ನಡೆಸಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಈ ಹದಿನೈದು ವರ್ಷ ಒಂದು ಕೆಟ್ಟ ಮಾತು ಕೂಡ ಮಾತನಾಡಿಲ್ಲ. ಬೇಕಾದ್ರೆ ನೀವು ನನ್ನನ್ನ ಪರೀಕ್ಷೆ ಮಾಡಿಕೊಂಡು ನೋಡ್ಕೊಳ್ಳಿ. Hallelujah, hallelujah. ಈ ಹದಿನೈದು ವರ್ಷದಲ್ಲಿ ನಿಮ್ಮ ಹಾಗೆಯೇ ನನಗೆ ವಿರೋಧವಾಗಿ ನಿಂತ್ಕೊಂಡ್ರು. ನಿಮ್ಮ ಈ ಹದಿನೈದು ವರ್ಷದಲ್ಲಿ ನಿಮ್ಮ ಹಾಗೆ ನನಗೆ ಸಭೆಯಲ್ಲೇ ತೊಳೆದ್ರು. ಈ ಹದಿನೈದು ವರ್ಷದಲ್ಲಿ ಕುಟುಂಬದಲ್ಲಿ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸ್ನೇಹಿತರ ವಿಷಯದಲ್ಲಿ ಆಗಿರ್ಬೋದು, ಕೊನೆಗೆ ನನ್ನ ಜೊತೆಯಲ್ಲಿ ಬೆಳೆದಿರುವಂತವರು ಕೂಡ ವಿರೋಧವಾಗಿ ನಿಂತ್ಕೊಂಡ್ರು. ಕೊನೆಗೆ ಅವರೆಲ್ಲರ ಮಧ್ಯದಲ್ಲೂ ಕೂಡ ನನ್ನ ಬಾಯಿ ಒಂದು ಮಾತು ಕೂಡ ಕೆಟ್ಟ ಮಾತುಗಳ ಕಡೆಗೆ ಹೋಗ್ಲಿಲ್ಲ, ನನ್ನ ಮನಸ್ಸಲ್ಲೂ ಕೂಡ ಬಂದಿಲ್ಲ. ಅಲ್ಲೆಲೂಯ. ದೇವಾ ಸ್ತೋತ್ರಗಳಪ್ಪ ಅನ್ಕೊಂಡೇ ಜೀವಿಸ್ತಾ ಬಂದಿದ್ದೀನಿ. ಯಾಕಂದ್ರೆ ಯೇಸು ಸ್ವಾಮಿಯಲ್ಲಿ ಜಗಳ ಇಲ್ಲ, ಯೇಸು ಸ್ವಾಮಿಯಲ್ಲಿ ಕೆಟ್ಟ ಮಾತುಗಳಿಲ್ಲ, ನನ್ನಲ್ಲೂ ಕೂಡ ಇರಬಾರ್ದು ಎಂಬ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಆಮೇನ್. ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ದೇವರು ಹೊಲಿಯುವಂತ ಸಮಯ ನಿನ್ನನ್ನ ಖಂಡಿತವಾಗಿ ದೇವರು ನಿನ್ನನ್ನ ಹೊಲಿದಿದ್ದಾರೆ ಅಂತ ಹೇಳಿದ್ರೆ ಇವು ಯಾವ ಕೂಡ ನಿನ್ನಲ್ಲಿ ಕಾಣಿಸೋದಿಲ್ಲ. ದೇವರೇ ನಿನ್ನ ಜೀವಿತವನ್ನ ಸ್ಟಿಚ್ ಮಾಡ್ತಾ ಬಂದಿದ್ದಾನೆ, ದೇವರೇ ನಿನ್ನ ಜೀವಿತವನ್ನ ಬದಲಾವಣೆ ಮಾಡ್ಕೊಂಡ್ ಬಂದಿದ್ದಾನೆ, ದೇವರೇ ನಿನ್ನ ಜೀವಿತವನ್ನ ಹೊಲಿದುಕೊಂಡು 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 ಬಂದಿದ್ದಾನೆ. ಅಂದ್ರೆ ಹಳೆ ಜೀವಿತ ಹಳೇದು ಯಾವುದು ಕೂಡ ಪರಿಸ್ಥಿತಿಗಳು ಅನಾನುಕೂಲವಾದಂತ ಪರಿಸ್ಥಿತಿಯಲ್ಲೂ ಕೂಡ, ಪರಿಸ್ಥಿತಿಗಳು ನಿನಗೆ ವಿರೋಧವಾಗಿರುವಂತಹ ಸಮ ಸಮಯದಲ್ಲೂ ಕೂಡ ಒಂದು ಮಾತು ಕೂಡ ಬರಬಾರ್ದು ಹಳೆಯ ಜೀವಿತ. ಆಮೇನ್. ಕೊನೆಗೆ ನನ್ನ ಹೆಂಡತಿ ಹತ್ರ ಕೂಡ ಒಂದು ಕೆಟ್ಟ ಮಾತು ಮಾತಾಡಿಲ್ಲ, ಏ ಬಾರೆ ಹೋಗಿ ಅಂತ ಕೂಡ ನನ್ನ ಹೆಂಡತಿಗೆ ಮಾತಾಡಿಲ್ಲ. ಹಲ್ಲೆಲೂಯಾ. ಬದಲಾವಣೆ ಅಂದ್ರೆ ಪೂರ್ತಿಯಾಗಿ ಈ ಅಂತ್ಯ ದಿನಗಳಲ್ಲಿ ಕ್ರಿಸ್ತನಿಗಾಗಿ ಜೀವಿಸುವಂತ ಜೀವಿಸುವಂತದ್ದು ಅಂದ್ರೆ ಹೀಗೆ. ಆಮೇನ್, ಹಲ್ಲೆಲೂಯಾ. ಯಾಕೆಂದ್ರೆ ನಾಳೆ ದಿನ ಬಂದು ಕತ್ತಿ ಎತ್ಕೊಂಡ್ಬಂದು ಇಲ್ಲಿ ಇಟ್ಟರು ಕೂಡ ಕ್ರಿಸ್ತನ ಲೋಕನ ಅಂದ್ರೆ ಕ್ರಿಸ್ತನಿಗಾಗಿ ತಲೆ ರುಂಡ ಹೋಗೋದಕ್ಕಾದ್ರೂ ಸಿದ್ಧ ಆಗಿ ಬರ್ಬೇಕು ಹೊರತು ನಿನ್ನ ಬಾಯಿ ಹೊಲಸು ಆಗ್ಬಾರ್ದು. ನಿನ್ನ ಜೀವಿತ ಹೊಲಸು ಆಗಿದ್ದೆ ಅಂದ್ರೆ ಶಾಪ ಎಲ್ಲೂ ಇಲ್ಲ, ನಿನ್ನ ಮನೆಗೆ ಶಾಪ ಬರುತ್ತೆ. ನಮ್ಮ ಜೀವಿತಗಳನ್ನ ಪರೀಕ್ಷೆ ಮಾಡ್ಕೋಬೇಕು. ದೇವರು ಹೊಲಿದಿದ್ದಾರೆ, ಹೊಲಿತಾ ಇದ್ದಾರೆ, ಹೊಲಿತಾ ಇದ್ದಾರೆ ಅಂದ್ರೆ ಪರಿಪೂರ್ಣವಾಗಿ ನಮ್ಮ ಜೀವಿತಗಳನ್ನ ಕಟ್ಕೊಂಡು ಹೋಗ್ತಾ ಇರ್ಬೇಕು. ಆಮೇನ್, ಹಲ್ಲೆಲೂಯಾ. ಯಾಕೆಂದ್ರೆ ನನ್ನ ಜೀವಿತವನ್ನ ದೇವರು ಹೊಲಿದಿದ್ದಾರೆ. ಈ ಮೆಸೇಜ್ ಹೇಳೋದಕ್ಕೆ ನಾನು ಅರ್ಹನು. ಆಮೇನ್. ನನ್ನ ಹೃದಯ ಅಂಗೀಕಾರ ಆಗುತ್ತೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಾನು ಏನು ಮೆಸೇಜ್ ಹೇಳ್ತೀನೋ ಅದನ್ನೇ ನಾನು ಪರಿಶೀಲನೆ ಮಾಡ್ಕೊಳ್ತೀನಿ.
ನೀವು ಕೂಡ ಅಷ್ಟೇ ಪ್ರಿಯ ದೇವರ ಮಕ್ಕಳೇ, ನೀವು ಚರ್ಚಲ್ಲಿ ಇರ್ಬೋದು, ಚರ್ಚಿಗೆ ಬರ್ತಾ ಇರ್ಬೋದು, ಪ್ರತಿ ಭಾನುವಾರ ಬರ್ತಾ ಇರ್ಬೋದು, ಬಟ್ ನಿಮ್ಮ ಜೀವಿತ ಹೇಗಿದೆ ಅಂತ ಪರೀಕ್ಷೆ ಮಾಡಿಕೊಳ್ಳ್ರಿ. ನೀವು ಆಲಯ, ನೀವು ಸ್ಕೂಲ್ಗೆ ಹೋಗ್ತಾ ಇದ್ರೆ, ಕಾಲೇಜ್ಗೆ ಹೋಗ್ತಾ ಇದ್ರೆ, ಆಫೀಸಲ್ಲಿ, ಬಿಸ್ನೆಸ್ ಅಲ್ಲಿ ಎಲ್ಲ ಕೂಡ ನೀವು ಒಂದೊಂದು ಕಡೆ ಒಂದೊಂದು ಮಿಷನರಿಗಳಾಗಿರ್ಬೇಕು. ಯೇಸುವಿನ ಹಾಗೆ ಕಾಣಿಸ್ಬೇಕು. ಆಮೇನ್. ನಾವು ಇದು ವಾಕ್ಯ ಅನ್ಕೊಳ್ಳಿ, ಇದು ವಾಕ್ಯದಲ್ಲಿ ನಾವು ಹೋದಾಗ ಯಾರು ಕಾಣಿಸುತ್ತೆ? ಇದ್ರಲ್ಲಿ ಇದ್ರಲ್ಲಿ ಒಳಗಡೆ ಹೋಗಕ್ಕೆ ಯಾರು ಕಾಣಿಸುತ್ತೆ? ವಾಕ್ಯನೇ ಕಾಣಿಸ್ಬೇಕು. ಆಮೇನ್. ನೀನು ವಾಕ್ಯದಲ್ಲಿ, ವಾಕ್ಯ ನಿನ್ನಲ್ಲಿ ನೆಲೆಗೊಂಡಿರುವಾಗ ಆ ವಾಕ್ಯ ನಿನ್ನಲ್ಲಿ ಕಾಣಿಸುತ್ತೆ. ಆಮೇನ್. ದೇವರು ನಿನ್ನಲ್ಲಿ ಕಾಣಿಸ್ಬೇಕು. ಆಮೇನ್. ಹಲ್ಲೆಲೂಯಾ. ಯಾಕಂದ್ರೆ ಯೇಸು ಸ್ವಾಮಿಗಾಗಿ ಆತನು ನಮಗಾಗಿ ಪ್ರಾಣ ಕೊಟ್ಟಿದ್ದಾನೆ. ಆತನು ನಮ್ಮ ಜೀವಿತಗಳನ್ನ ಹೇಗೆ ಒಲಿದಿದ್ದಾನೆ? ತಲೆಯಲ್ಲಿ ಮುಳ್ಳಿನ ಕಿರೀಟಗಳು, ಅದೇ ಸೂದಿಗಳು. ಅಲ್ಲೆಲೂಯ. ತಲೆಯಲ್ಲಿ ಮುಳ್ಳಿನ ಕಿರೀಟಗಳನ್ನ ಮೂಲಕ, ಮುಳ್ಳುಗಳ ಮೂಲಕ ನಮಗೆ ನಮ್ಮ ತಲೆಯಲ್ಲಿ ಉಂಟಾಗಿರುವಂತ ಬರುವಂತ ಎಲ್ಲ ಕೆಟ್ಟ ಆಲೋಚನೆಗಳನ್ನ, ಮನಸ್ಸನ್ನ ಒಲಿತಾ ಹೋಗಿದ್ದಾನೆ. ತಿರುಗಿ ಯಾವುದು ಕೂಡ ಬರಬಾರ್ದು ಅಂತ. ಆಮೇನ್. ಬದಲಾವಣೆ ಆಶಿಸುವಂತವರು ಈ ರೀತಿಯಲ್ಲಿ ಆಶಿಸಬೇಕು. ಆಮೇನ್.